ನನ್ ಮಾನ್ಯ ಅಧ್ಯಕ್ಷರೇ ಈಗ ನಮ್ಮನೆಲ್ಲ ಕರೀದೇನೆ ಉದ್ಘಾಟನೆ ಮಾಡ್ಬಿಟ್ರಿ ಎಲ್ಲಾ ಫೋಟೋಗಳನ್ನು ನಮ್ಮನೆಲ್ಲ ಕರೀದು ಮಾಡ್ತೀವಿ ಅಂದ್ರೆ ಬೆಲ್ಲ ಹಾಕಿ ಎಲ್ಲಾನು ಒಳಗ್ ಕರೆದು ಮಾಡ್ಬೇಕು ನೋಡಿ ನಿಮ್ಗೆ ಕರೀಲಿಲ್ಲ ಯಾರನ್ನು ಇಲ್ಲೆಲ್ಲ ಆಂಜಲ್ ಕೂತಿದೀವಿ ಎಲ್ಲಾ ಕರೀದೆ ನೀವು ಒಳಗೆ ಏಕಾಏಕಿ ನೀವು ಅದನ್ನ ಉದ್ಘಾಟನೆ ಮಾಡಿದ್ರೆ ಹೋದ್ರೆ ಎಷ್ಟೋ ತಪ್ಪುಗಳು ಹುಡುಕಬಹುದು ನಾನು ಹೇಳ್ದು ಕೇಳಿ ನಿಮ್ಗೆಲ್ಲರೂ ಕೂಡ ಖುದ್ದಾಗಿ ಫೋನ್ ಮಾಡಿ ದಯಮಾಡಿ ನಾವೆಲ್ಲರೂ ನಾವು ಎಲ್ಲರೂ

ಇಲ್ಲಿ ಬರುವಾಗ ಯಾರ ಲಾಬಿಯಲ್ಲಿ ಇದ್ದಾರೆ ಅವನ್ನೆಲ್ಲ ಬರ್ಲಿಕ್ಕೆ ಜನ ನಾವು ಓಕೆ ಆದಷ್ಟು ಬೇಗನೆ ಯಾವುದು ಮತ್ತೆ ಮೇಲೆ ಇಲ್ಲೆಲ್ಲ ಫೋಟೋಗಳು ಹಾಕಿದರೆ ಯಾರನ್ನ ಯಾವ ಉದ್ದೇಶಕ್ಕೆ ಹಾಕಿದ್ರೆ ಅಂತನೂ ಒಂದ್ ಸ್ವಲ್ಪ ಸದನಕ್ಕೆ ಸ್ಪಷ್ಟನೆ ಕೊಡಿ ಆಮೇಲೆ ಗಾಂಧೀಜಿಯವರದ ಮೇಲೆ ಹಾಕಿದ್ರೆ ಅಂಬೇಡ್ಕರ್ ಅವ್ರದ್ದು ಕೂಡ ಅದೇ ಲೆವೆಲ್ಗೆ ಹಾಕಿದ್ರೆ ಸೂಕ್ತ ಅಂತ ನನ್ನ ಭಾವನೆ ವೈಯಕ್ತಿಕವಾಗಿ ಬಸವಣ್ಣ ಅವರದೊಂದ್ ಫೋಟೋ ಚೇಂಜ್ ಮಾಡಿ ಅಂತ ಹೇಳಿದ್ವಿ ಅದೊಂದು ಚೇಂಜ್ ಮಾಡಿಲ್ಲ ದಯ ದಯಮಾಡಿ ಮಾಡ್ಬೇಕು ಒಂದ್ ಲಿಂಗ ಇಟ್ಕೊಂಡಿರೋದು ಯಾವ್ದಾರು ಒಂದು ಹಾಕಿ ಅಂತ ಒಂದು ನನ್ನ ವೈಯಕ್ತಿಕ ಅಭಿಪ್ರಾಯ ಮತ್ತೆ ಯಾರು ಧ್ಯಾನಕ್ಕೆ ಹಾಕಿದ್ರೆ ದಯಮಾಡಿ ಒಂದು ಸ್ಪಷ್ಟನೆ ಸದನಕ್ಕೆ ಕೊಡ್ಬೇಕು ಅಂತ ನಾನು ವಿನಂತಿ ಮಾಡ್ಕೊತೀನಿ ಈಗ ಅವ್ರ ಮಾತಿಗೆ ತಾವು ಸ್ಪಂದಿಸೋದಾದ್ರೆ ಯಾಕಂದ್ರೆ ಯಾರು ಫೋಟೋ ಹಾಕಿದ್ದಾರೆ ಯಾರು ನಾವು ಭಾರತೀಯರು ನಾವು ಈ ಪ್ರಶ್ನೆ ಕೇಳ್ಬಾರ ಅಲ್ಲ ಕೇಳಬಾರ ಅಂದ್ರೆ ಹಾಕಿದ್ದಾರೆ ಅಂತ ಕೇಳಿದಲ್ಲ ಕೆಲವರು ಕೇಳೋದಕ್ಕೆ ಹಕ್ಕಿದೆ ಇಲ್ಲ ಅಂತಲ್ಲ ಆದ್ರೆ ಯಾವ್ದಾರ ಫೋಟೋ ಹಾಕಿದಾಗ ಕೇಳಿದ್ರೆ ಯಾರ ಯಾರು ಫೋಟೋ ಹಾಕಿರಿ ಅವ್ರದ್ದು ಭಾರತೀಯರಿಗೆ ಯಾರಿಗೂ ಏನು ಹೇಳುವುದು ಅವಶ್ಯಕತೆ ಇಲ್ಲ ಅತ್ಯಂತ ಯಾರು ಗಡ್ಬಿಡಿ ಮಾಡಬೇಡಿ ಇದ್ರಲ್ಲಿ ಸೊ ಒಂದು ಬಸವಣ್ಣನ ಆ ಒಂದು ಭಾವಚ್ಯ ಬದಲಾವಣೆ ಮಾಡ್ಬೇಕಂತ ಹೇಳಿಕೊಂಡು ಒಂದು ಮೊನ್ನೆ ತನ್ನ ಅದಕ್ಕಿಂತ ಮುಂಚೆ ರಾಯರೆಡ್ಡಿ ಮತ್ತು ಇನ್ನಿತರರು ಆ ಮೂರು ಇದ್ದಂಥ ಫೋಟೋಗಳು ಸರಿ ಇಲ್ಲ ಅದು ಸರಿಪಡಿಸ್ಬೇಕಂತ ಹೇಳಿದಾಗ ಅದನ್ನು ಸರಿಪಡಿಸಿದ್ದೇವೆ ಅದರ ನಂತರ ಬೇರೆ ಇಲ್ಲಕ್ಕಿಂತ ಮಹಾತ್ಮ ಗಾಂಧಿಯ ಫೋಟೋ ಸ್ವಲ್ಪ ಮೇಲೆ ಹೋಗ್ಬೇಕಂತ ಹೇಳಿದಾಗ ಅದನ್ನು ಕೂಡ ಸರಿಪಡಿಸಿದ್ದೇವೆ ಮೂರನೇದೇನಿತ್ತು ಬಸವಣ್ಣನವರ ಈ ರೀತಿ ಒಂದು ಈಗ ಇರುವಂಥ ಫೋಟೋ ಎಂದೂ ಕೂಡ ರೀತಿ ಅವ್ರು ಮಾಡಲಿಲ್ಲ ಬೇರೆ ಫೋಟೋ ಹಾಕ್ಬೇಕಂತ ಮೊನ್ನೆ ಸಜೆಷನ್ ಕೊಟ್ಟರು ಮೂರು ಮೂರು ದಿವಸ ಹಿಂದೆ ಮೂರು ದಿವಸ ಹಿಂದೆ ಒಂದು ಫೋಟೋ ಮಾಡಬೇಕಾದ್ರೆ ರಾತ್ರಿ ಬೆಳಗ್ಗೆ ಆಗೋದಿಲ್ಲ ಅದಕ್ಕೆ ತಿಂಗಾಲುಗಟ್ಟಲೆ ಅದಕ್ಕೆ ಕಲಾಕಾರರು ಅದನ್ನು ಆರ್ಟಿಸ್ಟ್ಗಳು ಅದನ್ನು ಬಿಡಿಸಬೇಕು ಆ ಇದರಲ್ಲಿ ಇವತ್ತು ರಾತ್ರಿ ಬೇಗ ಆಗ್ತದ ಇಲ್ಲಲ್ಲ ಸೊ ಮೊನ್ನೆ ತಾವು ಹೇಳಿದ್ದೀರಿ ಮುಂದಿನ ಅವಕಾಶ ಬಂದಾಗ ಅಲ್ಲಿಗೆ ನಾವು ಆ ಒಂದು ನಾವು ಹತ್ರ ಕೇಳಿಕೊಂಡು ಯಾವ ರೀತಿಯ ಬಸವನರ ಭಾವಚಿತ್ರ ಹಾಕಬೇಕಂತ ಹೇಳಿಕೊಂಡು ಚರ್ಚೆ ಮಾತ್ರ ಹಾಕುವಂಥ ಕೆಲಸ ನಾವು ಮಾಡುವ ಈಗೇನೇನಬೇಕೆಲ್ಲ ಪ್ರಶ್ನೆ ಯಾವ ಯಾವ ಆಧಾರದಲ್ಲಿ ಹಾಕಿದ್ದೆ ಅಂತೇಳಿ ನನಗೆ ವಿಶ್ವಾಸ ಇದೆ ನೀವೆಲ್ಲ ಇತಿಹಾಸ ಕಲ್ತವರು ಕಾಲೇಜ್ ಶಾಲೆಗೆ ಹೋಗಿ ಬಂದು ವಿಚಾರ ನಿಮಗೆ ನನಗಿಂತ ಜಾಸ್ತಿ ಮಾಹಿತಿ ಇದೆ ರಾಜಕೀಯವಾಗಿ ಇವರೆಲ್ಲರೂ ಕೂಡ ಇತಿಹಾಸ ನಿಮಗೆ ಇದೆ ಅಂತ ನಾನು ಭಾವಿಸ್ತೇನೆ ಗೊತ್ತಿಲ್ಲದಿದ್ದವ್ರಿಗೆ ನಾನು ಹೇಳುವಂಥದ್ದು ಏನಂತ ಹೇಳಿದೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಈ ದೇಶದ ಪ್ರಪ್ರಥಮ ರಾಷ್ಟ್ರಪತಿ ಅಧ್ಯಕ್ಷರೇ ಅಲ್ಲ ಒಂದು ನಿಮಿಷ ಈಗ ಎಲ್ಲರ ಬಗ್ಗೆನೂ ಗೌರವ ಇದೆ ಗೊತ್ತಿದೆ ಮತ್ತೊಮ್ಮೆ ಮಾಡೋದ್ರಿಂದ ನಮ್ಮ ಸಚಿವರು ಹೇಳಿದ್ರು ಅದಕ್ಕೆ ಸರಿ ಅರ್ಥ ಬರಲ್ಲ ಎಲ್ಲರೂ ನಮ್ಗೆ ಪೂಜನೀಯರು ಅವ್ರ ಪ್ರಶ್ನೆ ಅದಲ್ಲ ಮೂಲತವಾಗಿ ಅವರು ಇನ್ನ ಕೆಲವ್ ಫೋಟೋ ಹಾಕ್ಬೇಕಾಯ್ತು ಅನ್ನೋ ಭಾವನೆಯಿಂದ ಅವ್ರು ಹೇಳಿದಾರೆ ಅಷ್ಟೇ ಅದು ಬಿಟ್ರೆ ಯಾರು ಪರಿಚಯ ಇಲ್ಲ ಅಂತ ಹೇಳಿದ್ರೆ ಅವ್ರು ಬೇರೆ ಇನ್ನು ಇದ್ದಿದ್ರೆ ಒಳ್ಳೇದಿತ್ತು ಮಾತಾಡಿದಾರೆ ಅಷ್ಟೇ ಅದನ್ನ ಅಪಾರ್ಥ ಮಾಡ್ಕೊಳ್ಳೋದ್ ಏನ್ ಬೇಕು ಅಷ್ಟೇ ಅಷ್ಟೇ ಜಾಗ ಇದ್ರೆ ಹಾಕುವ